ನಮಸ್ಕಾರ ಸ್ನೇಹಿತರೆ, ನಮಸ್ಕಾರ ಗುರುಗಳೇ. ನಾನು ಮಂಜುನಾಥ್ ಪಟೇಲ್. ಇವತ್ತಿನ ವಿಷಯ ತಾಳ್ಮೆ. ಇದರ ಬಗ್ಗೆ ಮಾತಾಡೋಕ್ಕೆ ಬಂದಿದ್ದೀನಿ. ಎಲ್ಲರೂ ಚೆನ್ನಾಗಿದ್ದಾರೆ, ಚೆನ್ನಾಗಿರಬೇಕು ಅಂತ ಭಾವಿಸ್ತಾ ಈ ಒಂದು ವಿಷಯನ ನಾನು ನಿಮ್ಮೆದುರಿಗೆ ತರಕ್ಕೆ ಇಷ್ಟಪಡ್ತಾಯಿದ್ದೀನಿ. ತಾಳ್ಮೆ ಮನುಷ್ಯನಿಗೆ ಅಥವಾ ಎಲ್ಲ ಪ್ರಾಣಿಗಳಿಗೂ ಅವಶ್ಯಕವಾದಂಥ ಒಂದು ಬುದ್ಧಿಶಕ್ತಿ ಅಂದರೆ ತಾಳ್ಮೆ. ಅದು ಬೇಕೇ ಬೇಕು. ನಮ್ಮ ಜೀವನದ ಒಂದು ಅಂಗ ಆಗಿ ಅದಿರಬೇಕು. ತಾಳ್ಮೆ ಅನ್ನೋದಿದ್ದಾಗ ಮನುಷ್ಯ ಎಂಥ ಕಷ್ಟನಾದರೂ ಅದನ್ನು ಫೇಸ್ ಮಾಡ್ತಾನೆ, ಎಂಥ ಕೆಲಸನಾದರೂ ಕೊಟ್ಟರು ತಗೊಳ್ತಾನೆ, ಎಂಥ ಸಮಸ್ಯೆ ಇದ್ದಾದರೂ ಹೊರಬರೋಕ್ಕೆ ದಾರಿ ದೀಪ ಆಗುತ್ತೆ. ಇತ್ತೀಚ ಇತ್ತೀಚಿನ ದಿನಗಳಲ್ಲಿ ತಾಳ್ಮೆ ಅನ್ನೋದು ಎಲ್ಲರಲ್ಲೂ ಮರೀಚಿಕೆ ಆಗ್ತಾಯಿದೆ. ಯಾಕೆ ಈ ಥರ ಹೇಳ್ತಾ ಇದ್ದೀನಿ ಅಂದರೆ, ಎಲ್ಲರಲ್ಲೂ ಅವಸರ ಹೆಚ್ಚಿಗೆ ಆಗಿದೆ. ಎಲ್ಲರೂ ಏನು ಅನ್ಕೊತಾರೋ ಭಾಳ ಬೇಗ ಅಚೀವ್ ಮಾಡಬೇಕು ಅನ್ನೋ ಒಂದು ಕಾನ್ಸೆಪ್ಟಿಗೆ ಬಂದ್ಬಿಟ್ಟಿದ್ದಾರೆ. ಹಾಗಾಗಿ ಈ ತಾಳ್ಮೆ ಅನ್ನೋದಕ್ಕೆ ಜಾಗನೇ ಕೊಡ್ತಾಯಿಲ್ಲ. ಯಾರು ತಾಳ್ಮೆ ಬಗ್ಗೆ ಹೇಳಿದರೆ ಅಥವಾ ಮಾತಾಡಿದರೆ ಅಪಹಾಸ್ಯ ಮಾಡ್ತಾರೆ, ಇವರಿನ್ನೂ ಯಾವ ಕಾಲದಲ್ಲಿದ್ದಾರೆ ಅಂತ. ಅದು ಅಪಹಾಸ್ಯ ಮಾಡೋದಲ್ಲ, ಅವರು ಕರೆಕ್ಟಾಗಿ ಬದುಕ್ತಿದ್ದಾರೆ. ತಾಳ್ಮೆ ಬಗ್ಗೆ ಯಾರು ನಮಗೆ ಹೇಳ್ತಾಯಿದ್ದಾರೋ ಅವರು ಕರೆಕ್ಟಾಗಿ ಬದುಕ್ತಾಯಿದ್ದಾರೆ ಅಂತಲೇ ಅರ್ಥ. ನಾವು ತಾಳ್ಮೆ ಅನ್ನೋದು ಜೀವನದಲ್ಲಿ ಬರಲಿಲ್ಲ ಅಂದರೆ ನಾವೇನು ಮಾಡೋಕ್ಕೂ ಆಗೋದಿಲ್ಲ ಸ್ನೇಹಿತರೆ. ಇದು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಎಲ್ಲ ಕೆಲಸದ ಮಾಡೋದಕ್ಕೂ, ಜೀವನ ಮಾಡೋದಕ್ಕೂ, ಎಲ್ಲ ಏನೇ ಒಂದು ಮಾಡೋದಕ್ಕೂ ತಾಳ್ಮೆ ಅನ್ನೋದು ಭಾಳ ಮುಖ್ಯವಾದ ಒಂದು ನಾವು ರೂಢಿಸ್ಕೊಳ್ಬೇಕಾದಂಥ ಗುಣಲಕ್ಷಣ. ತಾಳ್ಮೆಯಿಂದ ನಮಗೇನು ಉಪಯೋಗ, ಬೇರೆಯವ್ರಿಗೇನು ಉಪಯೋಗ ಅಂತ ಕ್ವಶನ್ ಬರುತ್ತೆ. ಬೇರೆಯವ್ರಿಗೇನು ಉಪಯೋಗ ಇಲ್ಲದೇ ಇರ್ಬೋದು, ನಮಗೆ ಭಾಳ ಉಪಯೋಗ ಇದೆ ತಾಳ್ಮೆಯಿಂದ. ಯಾಕೆ, ಏನು ಉಪಯೋಗ? ನಾವು ಅಂದ್ಕೊಂಡಿರೋ ಒಂದು ಕೆಲಸ ಆಗಲಿ, ಹಿಡ್ಕೊಂಡಿರೋವಂಥ ಒಂದು ಯಾವುದೋ ಕಾರ್ಯ ಆಗಲಿ, ತುಂಬ ಪೇಷನ್ಸಿಂದ ತಾಳ್ಮೆಯಿಂದ ಇದ್ದರೆ ಕೆಲವೊಂದು ಸಮಸ್ಯೆಗಳು ಅದರ ಪಾಡಿಗದು ಹೇಗೆ ಬಂದಿರುತ್ತೋ ಹಾಗೆ ಹೋಗುತ್ತೆ. ನಾವು ತಾಳ್ಮೆಗೆಟ್ಟು ಧೃತಿಗೆಟ್ಟು ಏನಾದರೂ ಹೆಜ್ಜೆ ಇಟ್ಟರೆ ಅದರಿಂದ ಸಮಸ್ಯೆಗಳೇ ಹೆಚ್ಚಿಗೆ ಸ್ನೇಹಿತರೆ. ಯಾವುದು ಸಾಲ್ವ್ ಆಗೋದಿಲ್ಲ, ಯಾವುದೇ ಸಮಯ ಸಮಸ್ಯೆಗೆ ಪರಿಹಾರ ಸಿಗೋದಿಲ್ಲ. ತಾಳ್ಮೆಯಿಂದ ಇರಿ, ಎಲ್ಲದಕ್ಕೂ ಒಂದು ಪರಿಹಾರ ಅನ್ನೋದು ಅದಾಗರೂ ಬರುತ್ತೆ, ಇಲ್ಲ ಯಾರಿಂದನಾದ್ರು ಕಲ್ಪನೆ ಕಲ್ಪಿಸಿ ದೇವ್ರು ಕಳಿಸ್ತಾನೆ. ಎಲ್ಲ ಸಮಸ್ಯೆಗಳಿಗೂ ಒಂದು ಪರಿಹಾರ ಅನ್ನೋದು ಇದ್ದೇ ಇರುತ್ತೆ. ಗುರುಗಳು ಹೇಳೋ ಪ್ರಕಾರ ಆಗಲಿ, ದೇವ್ರು ಹೇಳೋ ಪ್ರಕಾರ ಆಗಲಿ, ದೇವ್ರು ನಂಬಿರೋರು ಹೇಳೋ ಪ್ರಕಾರ ಆಗಲಿ, ಎಲ್ಲದಕ್ಕೂ ಒಂದು ಸಮಸ್ಯೆ ಅಂದರೆ ಒಂದು ಪರಿಹಾರ ಅನ್ನೋದು ಇದ್ದೇ ಇರುತ್ತೆ. ನಾವು ತಾಳ್ಮೆ ಪಡ್ಕೊಳೋದಕ್ಕೆ ಏನು ಮಾಡಬೇಕು, ಹೇಗಿರೋಕ್ಕೆ ಸಾಧ್ಯ ಅಂತ ಕ್ವಶನ್ ಬರುತ್ತೆ. ನಾವೇನು ಮಾಡಬೇಕಾದ್ದು ಇಲ್ಲ, ಬಾಯಿ ಬೀಗ ಹಾಕ್ಕೊಂಡಿರಬೇಕು. ಸ್ವಲ್ಪ ಯಾವುದಕ್ಕೆ ತಕ್ಷಣ ರಿಯಾಕ್ಷನ್ ಕೊಡೋದಾಗಲಿ ಮಾಡಬಾರ್ದು. ಕೇಳಬೇಕು, ಫಸ್ಟ್ ಲಿಸನರ್ ಆಗಬೇಕು, ಸಂಪೂರ್ಣವಾಗಿ ಕೇಳಬೇಕು, ಸಂಪೂರ್ಣವಾಗಿ ಅದ್ರ ಬಗ್ಗೆ ಆಲೋಚನೆ ಮಾಡಬೇಕು, ಸಂಪೂರ್ಣವಾಗಿ ಧ್ಯಾನ ಧ್ಯಾನ ಆಗಬೇಕು. ಏನು ಕೇಳ್ತೀವೋ ಅದು ಮೈಂಡಲ್ಲಿ ಸ್ಟೋರ್ ಮಾಡ್ಕೊಳ್ಬೇಕು, ಅದ್ರ ಬಗ್ಗೆ ಹತ್ತಾರು ಬಾರಿ ಯೋಚನೆ ಮಾಡಬೇಕು. ಅದಾರ್ಕ ಆವಾಗ ತಾಳ್ಮೆ ಅನ್ನೋದು ಮನುಷ್ಯನಿಗೆ ಬರ್ತಾ ಹೋಗುತ್ತೆ. ನೀವು ಬೆಳಗ್ಗೆ ಎದ್ದ ತಕ್ಷಣ ಮಾಡಬೇಕಾಗಿರೋದು ಒಂದು ದೇವ್ರ ಧ್ಯಾನ ಮಾಡಿಕೊಂಡು ಒಂದು ಧ್ಯಾನದ ಮೂಡಿಗೆ ಹೋದರೆ ಹತ್ತೇ ನಿಮಿಷ ಹೋಗಿ ತಾಳ್ಮೆದು ಅದ್ರ ಜೊತೆ ಬರುತ್ತೆ. ಯಾವುದೇ ಕೋಪ ನಿಮಗೆ ಆವರಿಸ್ಕೊಳ್ಳೋಕೆ ಚಾನ್ಸ್ ಇಲ್ಲ. ನೀವು ಮಾಡೋ ನಾವಾಗಲಿ ನೀವಾಗಲಿ ಮಾಡೋದಿಲ್ಲ, ಧ್ಯಾನ ಆಗಲಿ ಮಾಡೋದಿಲ್ಲ. ಎಷ್ಟು ಗಂಟೆಗೆ ಬೇಕೋ ಅಷ್ಟು ಗಂಟೆಗೆ ಎದ್ದೇಳ್ತೀವಿ, ಏನೋ ಬೇಕಾಬಿಟ್ಟಿ ಮುಖ ತಕ್ಕೊಳ್ತೀವಿ, ಏನೋ ಮುಂದಿಂದು ನೋಡ್ತೀವಿ, ಅವಸರವಾಗಿರ್ತೀವಿ, ಅಲ್ಲಿಗೆ ಹೋಗ್ತೀವಿ ಇಲ್ಲಿಗೆ ಹೋಗ್ತೀವಿ, ಎಲ್ಲ ಮಾಡ್ತೀವಿ. ಬಟ್ ತಾಳ್ಮೆಯಿಂದಿರೋದಕ್ಕೆ ಯಾವತ್ತೂ ಯಾರೂ ಪ್ರಯತ್ನ ಪಡೋದಿಲ್ಲ. ಅದನ್ನೇ ಯಾರಾದರೂ ತಾಳ್ಮೆ ಬಗ್ಗೆ ಹೇಳಿದಾಗ ಮಾತ್ರ ನಮಗೆ ಗೊತ್ತಾಗುತ್ತೆ. ತಾಳ್ಮೆ ಅನ್ನೋದು ಎಲ್ಲರ ಜೀವನದಲ್ಲೂ ಇರುತ್ತೆ. ಅದನ್ನು ಹೆಚ್ಚಿಗೆ ಅದಕ್ಕೆ ಒತ್ತು ಕೊಡಿ ಸ್ನೇಹಿತರೆ, ಕೆಲವು ಸಮಸ್ಯೆಗಳಿಂದ ದೂರ ಆಗ್ತೀರ. ತಾಳ್ಮೆನ ಕಳ್ಕೊಂಡು ಹೋದಂಗೆ ಜೀವನದಲ್ಲಿ ಎಲ್ಲದೂ ಕಳ್ಕೊತೀವಿ ನಾವು. ಫಸ್ಟ್ ನೆಮ್ಮದಿ ಕಳ್ಕೊಳ್ತೀವಿ. ತಾಳ್ಮೆ ಅನ್ನೋದು ಜೀವನ ಮಾಡೋದಕ್ಕೆ ಭಾಳ ಅವಶ್ಯಕವಾದಂಥ ವಸ್ತು. ನಮ್ಮ ಮೈಂಡ್ ಕ್ರಿಯೇಟ್ ಮಾಡೋದೇ ಅದು. ತಾಳ್ಮೆ ಇಲ್ಲ ಅಂದರೆ ನೀವು ಜೀವನ ಮಾಡೋಕ್ಕೂ ಆಗೋದಿಲ್ಲ, ಒಂದು ಒಳ್ಳೆಯ ಸರ್ಕಲ್ಲು ಫ್ರೆಂಡ್ ಸರ್ಕಲ್ ಆಗಿರೋಕ್ಕೂ ಚಾನ್ಸ್ ಇಲ್ಲ, ಯಾವುದ್ರಲ್ಲೂ ನಿಮಗೆ ಇದಿರೋದಿಲ್ಲ. ಒಂದು ಜಾಗದಾಗ ಕೂತ್ಕೊಂಡ್ರು ನಿಮಗೆ ನೆಮ್ಮದಿ ಇರೋದಿಲ್ಲ. ಓಡ್ತಾನೇ ಇರಬೇಕು, ಓಡ್ತಾನೇ ಇರಬೇಕು. ಅದು ತುಂಬ ಹಿಂಸೆಯಾದ ಜೀವನ ಆಗುತ್ತೆ. ತಾಳ್ಮೆ ಎಲ್ಲರಿಗೂ ಅವಶ್ಯಕವಾಗಿ ಬೇಕು. ಅದ್ರ ಬಗ್ಗೆ ಯೋಚನೆ.